ಹಾಯ್ ಎಲ್ಲರಿಗೂ, ನಾನಿವತ್ತು veg fried rice ಮತ್ತು paneer chilly ಮಾಡುವ ವಿಧಾನವನ್ನು ಹೇಳುತ್ತೇನೆ. ಮೊದಲಿಗೆ veg fried rice ಮಾಡಲಿಕ್ಕೆ ನಾನಿಲ್ಲಿ ಎರಡು ನೀರುಳ್ಳಿ, ಅರ್ಧ Capsicum, ಅರ್ಧ Carrot ಮತ್ತು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ನಂತರ ಒಂದು ಗ್ಲಾಸ್ ಬಾಸ್ಮತಿ ಅಕ್ಕಿಯನ್ನು ನೆನೆಸಿಟ್ಟು ಇದನ್ನು ಕುದಿಸಿದ ನೀರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿಯನ್ನು ಹಾಕಿ ಅನ್ನ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ ನಾನು. ನಂತರ ಒಂದು ಬಾಣಲೆಗೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಅದರಲ್ಲಿ ಸ್ವಲ್ಪ ನೀರುಳ್ಳಿ ಫ್ರೈ ಮಾಡಿ, ನಂತರ ಸ್ವಲ್ಪ Capsicum, Carrot ಎಲ್ಲ ಫ್ರೈ ಮಾಡಬೇಕು. ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ನಂತರ ಇಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು Vinegar ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದೇನೆ. ನಂತರ ಒಂದೊಂದೇ ಸಾಸ್ ಹಾಕಿ ಮಿಕ್ಸ್ ಮಾಡ್ತಾ ಬರಬೇಕು. ಅರ್ಧ tea spoon green chilli sauce, ಅರ್ಧ tea spoon red chilli sauce ಸ್ವಲ್ಪ ಮಿಕ್ಸ್ ಮಾಡಬೇಕು. ನಂತರ ಒಂದು tea spoon dark soya sauce, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, White pepper powder. ಇಲ್ಲಿ ಪೆಪ್ಪರ್ ಪೌಡ್ರ್ ನಾನು ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಆದರೆ ಒಂದೇ ಸರ್ತಿ ಹಾಕೋದಿಲ್ಲ. ಅನ್ನ ಹಾಕುವಾಗ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತೇನೆ ನಾನು, ಇಲ್ಲಾಂದರೆ ಅನ್ನಕ್ಕೆ ಅಷ್ಟೊಂದು ಮಿಕ್ಸ್ ಆಗೋದಿಲ್ಲ ಇದು. ನಂತರ ಕಟ್ ಮಾಡಿದ ಸ್ಪ್ರಿಂಗ್ ಆನಿಯನ್ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬಿಸಿ ಮಾಡಬೇಕು. ಇಲ್ಲಿಗೆ ಫ್ರೈಡ್ ರೈಸ್ ರೆಡಿ ಆಯಿತು. ನೆಕ್ಸ್ಟ್ ಪನ್ನೀರ್ ಚಿಲ್ಲಿಗೆ ನಾನು ಫಸ್ಟ್ ಪನ್ನೀರನ್ನು ಮ್ಯಾರಿನೇಟ್ ಮಾಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಮೂರು ಟೀ ಸ್ಪೂನ್ ಮೈದಾ, ಎರಡು ಟೀ ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ವೈಟ್ ಪೆಪ್ಪರ್ ಪೌಡ್ರ್, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿ ನಂತರ ನೀರು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿಟ್ಟಿದ್ದೇನೆ.
ನಂತರ ಕಟ್ ಮಾಡಿದ ಪನ್ನೀರನ್ನು ಹಾಕಿ ಮ್ಯಾರಿನೇಟ್ ಮಾಡಬೇಕು. ಇದು ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡಿ ಇಡಬೇಕಂತಿಲ್ಲ. ನಾನಿಲ್ಲಿ ಟೂ ಫಿಫ್ಟಿ ಗ್ರಾಮ್ಸ್ ಆಗುವಷ್ಟು ಪನ್ನೀರ್ ತಗೊಂಡಿದ್ದೇನೆ. ಇದು ಕೋಟಿಂಗ್ ಚೆನ್ನಾಗಿ ಬರಬೇಕಿದ್ದು ಮ್ಯಾರಿನೇಟ್ ಮಾಡುವಾಗ. ನಂತರ ಇದನ್ನು ಕಾದ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎರಡು ನಿಮಿಷದೊಳಗೆ ಫ್ರೈ ಆಗ್ತದೆ ಇದು. ಎರಡು ಸೈಡ್ ಸಹ ನಾವು ಫ್ರೈ ಮಾಡಬೇಕು ಇದನ್ನು. ಇದೀಗ ಫ್ರೈ ಆಗಿದೆ. ಇಷ್ಟ ಇಷ್ಟು ಫ್ರೈ ಆದರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಎರಡು ನೀರುಳ್ಳಿ, ಒಂದು Capsicum, ಮೂರು ಕಾಯಿಮೆಣಸು ಮತ್ತು ಒಂದು ಗೆಡ್ಡೆ ನೀ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ Spring Onion. ಇಲ್ಲಿ ಫಸ್ಟಿಗೆ ಒಂದು ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಪರಿಮಳ ಬರುವ ತನಕ ಫ್ರೈ ಮಾಡಬೇಕು. ನಂತರ ಕಾಯಿಮೆಣಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ Capsicum ಮತ್ತು ನೀರುಳ್ಳಿಯನ್ನು ಹಾಕಿ ತುಂಬ ಫ್ರೈ ಮಾಡಬಾರ್ದು, ಒಂದೊಂದೇ ನಿಮಿಷ ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ Vinegar ಹಾಕಿದ್ದೇನೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು. ಮತ್ತು ಒಂದೊಂದೇ ಸಾಸ್ ಹಾಕ್ತಾ ಹೋಗಬೇಕು. ಅರ್ಧ tea spoon green chilli sauce, ಅರ್ಧ tea spoon red chilli sauce ಮತ್ತು ಡಾರ್ಕ್ ಸೋಯಾ ಸಾಸ್ ಈಗ ಬೇಕಾದರೆ ಹಾಕ್ಬೋದು, ಲಾಸ್ಟಿಗೆ ಬೇಕಾದರೂ ಸಹ ಹಾಕ್ಬೋದು. ನಾನಿಲ್ಲಿ ಲಾಸ್ಟಿಗೆ ಹಾಕಿದ್ದೇನೆ. White pepper powder ಸ್ವಲ್ಪ. ನಂತರ ಫ್ರೈ ಮಾಡಿದ ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ನಾನಿಲ್ಲಿ ಕಾರ್ನ್ಫ್ಲೋರ್ ನೀರನ್ನು ಅರ್ಧ ಗ್ಲಾಸ್ ರೆಡಿ ಮಾಡಿ ಇಟ್ಟಿದ್ದೇನೆ. ಇದನ್ನು ಎಷ್ಟು ಬೇಕಷ್ಟು ಹಾಕ್ಬೋದು ನಾವು. ನಮಗೆ ಸ್ವಲ್ಪ ಸೆಮಿ ಗ್ರೇವಿ ಟೈಪ್ ಬೇಕಾದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಬೋದು, ಸ್ವಲ್ಪ ಡ್ರೈ ಬೇಕಾದರೆ ನೀರನ್ನು ಕಡಿಮೆ ಹಾಕಿದರೆ ಆಯಿತು. ನಾನಿಲ್ಲಿ ಸೋಯಾ ಸಾಸನ್ನು ಈಗ ಹಾಕಿದ್ದೇನೆ.
ಇದು ಒಮ್ಮೆಲೆ ಹಾಕಬಾರ್ದು, ನೋಡಿ ಬೇಕಾದರೆ ಹಾಕ್ಬೋದು. ಇದು ಹಾಕಿ ಒಂದು ಅರ್ಧ ನಿಮಿಷದಲ್ಲಿ ಸ್ವಲ್ಪ ಡ್ರೈ ಆಗ್ತಾ ಬರ್ತದೆ. ನಂತರ ಬೇಕಾದರೆ ಪುನಃ ಬೇಕಾದರೆ ಹಾಕ್ಬೋದು. ಲಾಸ್ಟಿಗೆ ಇಲ್ಲಿ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿ ಹಾಕಿದ್ದೇನೆ ನಾನು. ಈಗ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಬಿಸಿ ಮಾಡಬೇಕು. ಇಲ್ಲಿಗೆ ಪನ್ನೀರ್ ಚಿಲ್ಲಿ ರೆಡಿ ಆಯಿತು. ವೆಜ್ ಫ್ರೈಡ್ ರೈಸ್ ಮತ್ತು ಪನ್ನೀರ್ ಚಿಲ್ಲಿ ಒಳ್ಳೆ ಕಾಂಬಿನೇಷನ್. ನಿಮಗೆ ಈ ಎರಡೂ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.